ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೊಡ್ಡಸಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ರೈತರು ಯಾವುದೇ ಸಹಕಾರ ಸಂಘದಲ್ಲಿ ಸಾಲವನ್ನ ಪಡೆದುಕೊಂಡು ಸಕಾಲಕ್ಕೆ ಅಸಲು ಬಡ್ಡಿ ಸಮೇತ ಹಿಂತಿರುಗಿಸಿದಾಗ ಮಾತ್ರ ಸಹಕಾರ ಸಂಘಗಳು ಮುನ್ನಡೆಯಲು ಸಾಧ್ಯ. ಸಹಕಾರ ಸಂಘಗಳಲ್ಲಿ ಸಾಲವನ್ನ ಪಡೆದವರು ಸರಿಯಾದ ಸಮಯಕ್ಕೆ ಹಣವನ್ನ ಪಾವತಿಸಿ ಮತ್ತೊಬ್ಬರಿಗೆ ಸಾಲವನ್ನ ಕೊಡಬೇಕಾಗಿರುತ್ತದೆ ಎಂದು ದೊಡ್ಡಸಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಸಿ ಮುನಿರಾಜುರವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಸಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಸಭಾಂಗಣದಲ್ಲಿ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ಸೋಮವಾರದಂದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಗೆ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ಈ ಸಭೆಯಲ್ಲಿ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್ ಅನ್ನ ಓದಿ ರೆಕಾರ್ಡ್ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ ಮತ್ತು ಆಸ್ತಿ ಜವಾಬ್ದಾರಿ ತಖ್ತಿಯನ್ನ ಓದಿ ಅಂಗೀಕರಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿಗೆ ಅಂದಾಜು ಬಜೆಟ್ ಮಂಜೂರಿಗೆ ಅನುಮೋದನೆಯನ್ನ ನೀಡಲಾಯಿತು. ಸಂಘದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿಗೆ ಲೆಕ್ಕ ಪರಿಶೋಧನೆ ಮಾಡಲು ಲೆಕ್ಕ ಪರಿಶೋಧಕರನ್ನ ಸನ್ನದು ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡಿಕೊಳ್ಳುವ ವಿಚಾರ ನಡೆಸಿದರು. ಅಣ್ಣೇಶ್ವರಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಯರಬನಹಳ್ಳಿ ಪಿ ಮಂಜುನಾಥ್ ರವರು ಮಾತನಾಡಿದರು.
ಹೇಳೋಕಂದ್ರೆ ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗ ಏನ್ ನಮ್ಮ ಅಂಡೇಶ್ವರ, ದೊಡ್ಡಸೊಂಡೆ, ಏನ್ ನಮ್ಮ ಸೊಸೈಟಿ ಸಂಬಂಧಪಟ್ಟಂಗೆ ಏನ್ ಗ್ರಾಮಗಳಿದೆ, ಈ ಗ್ರಾಮಗಳಲ್ಲಿ ನಾವು ಏನ್ ರೈತರು ವ್ಯವಸಾಯ ಏನ್ ಮಾಡ್ತಾ ಇದ್ರು, ರೋಜ ಪ್ರತಿಯೊಂದು ತರಕಾರಿ ಎಲ್ಲ ನೀರು ಪಾಲಾಗಿದೆ. ಯಾರಿಗೂ ಒಂದು ವರ್ಷದಿಂದ ಯಾರಿಗೂ ಸರಿಯಾಗಿ ಕಾಸಾಗಿಲ್ಲ. ಅದು ಎಲ್ಲ ನಿಮ್ಗೂ ನೀವು ಅನುಭವಿಸ್ತಾ ಇರೋ ಒಂದು ಕಷ್ಟದ ಪರಿಸ್ಥಿತಿ. ಆದ್ರೆ ನಾವು ನಮ್ಮ ಒಂದು ಅನಿಸಿಕೆ ಈಗೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ತರಕಾರಿ ಅಥವಾ ಏನೇ ಬೆಳೆದ್ರು ಸರಿಯಾದ ರೀತಿಯಲ್ಲಿ ಒಂದು ಬೆಲೆ ಸಿಗ್ತಾ ಇಲ್ಲ. ಏನು ಈ ಯಾಕಂದ್ರೆ ಎಲ್ಲ ಯಾರೋ ಪಾಲಿ ಹೌಸು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಬೆಳೀತಾರೆ, ಅವ್ರಿಗೆ ಕಾಸಾಗ್ತದೆ. ಈ ಏನು ನೈಜ ಪರಿಸ್ಥಿತಿನಲ್ಲಿ ಯಾರು ಬೆಳೀತಾರೆ ಅವ್ರಿಗೆ ಕಾಸಾಗ್ತಾ ಇಲ್ಲ. ಈ ರೋಗ ಇವೆಲ್ಲ ಜಾಸ್ತಿ ಆಗ್ತದೆ. ಆಗಿದ್ರಿಂದ ಯಾಕಂದ್ರೆ ನಮ್ಮ ಸೊಸೈಟಿಯಿಂದಲೂ ಈ ಸಾವಯವ ಕೃಷಿ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಯಾವ ಕಂಪ್ನಿಯವರು ಇಲ್ಲೇ ಅಂತಂದ್ರೆ ಲಾಭಗಳಿಗೆಲ್ಲ ಸುಮಾರಷ್ಟು ವರ್ಷಗಳಿಂದ ಕೊಟ್ಟಿದ್ದಾರೆ. ಆದ್ರೆ ತಮ್ಮಲ್ಲಿ ಕಿವಿ ಮಾತು ಹೇಳೋದೇನೆಂದ್ರೆ, ಈ ಕಾಂಪಿಟೇಷನ್ ಇರೋದ್ರಿಂದ ತರಕಾರಿ ಹೆಚ್ಚಾಗಿ ಬೆಳೀತಾ ಇರೋದ್ರಿಂದ ಸ್ವಲ್ಪ ಎಲ್ಲ ವಿಶೇಷವಾಗಿ ಸಾವಯವ ಕೃಷಿ ಅವಲಂಬಿಸಿ ಅವಲಂಬನೆ ಮಾಡಿಕೊಂಡು ಅದನ್ನೆಲ್ಲ ಹೆಚ್ಚಾಗಿ ಸ್ವಲ್ಪ ನೀವೆಲ್ಲ ಒಂದು ಒಂದು ಸಾವಯವ ಕೃಷಿ ಒಂದು ಯೂನಿಯನ್ ತರ ಮಾಡ್ಕೊಂಡು, ಒಂದು ಸಂಘ ತರ ಮಾಡ್ಕೊಂಡು ಏನಾದ್ರು ಮಾಡಿ ಒಂದು ಪ್ರಾಜೆಕ್ಟ್ ನ ಮಾರ್ಕೆಟಿಂಗ್ ಮಾಡಿದ್ರೆ ಖಂಡಿತ ಇವತ್ತೇನ್ ನಮ್ಗೆ ಉದಾಹರಣೆ ಒಂದು ಹಾಲು ಬೆಳೆ ಆಗಲಿ, ಸಾವಯವ ಕೃಷಿ ಇದರಿಂದ ಹಾಲು ಬೆಳೆದ್ರೆ ಇವತ್ತೇನ್ ನಮ್ಗೆ ಇಪ್ಪತ್ತೈದು ಅಥವಾ ಮೂವತ್ತು ರೂಪಾಯಿ ಸಿಗ್ತಾ ಇದೆ ಪ್ಯಾಟ್ನಲ್ಲೇ, ಕನಿಷ್ಠ ಒಂದು ಐವತ್ತು ರೂಪಾಯಿ ಆದ್ರೂ ಒಂದು ಲೀಟರ್ಗೆ ಹಾಲು ಸಿಗ್ತದೆ. ಯಾಕಂದ್ರೆ ಈ ನಮ್ಮ ಭಾಗದ ಅಕ್ಕಪಕ್ಕನೆ ಏನೋ ಸುಮಾರು ಹೀರಾನಂದಿನಿ ಈ ಕಡೆ ಅಪಾರ್ಟ್ಮೆಂಟ್ ಬಂದಿರೋದ್ರಿಂದ ಇನ್ನೂ ಹೆಚ್ಚಾಗಿ ಬರ್ತಾ ಇರೋದ್ರಿಂದ ಈ ನಮ್ಮ ರೈತರು ಈ ಜಮೀನೆಲ್ಲ ಕಳ್ಕೊಂಡಿರೋದ್ರಿಂದ ನಾವು ಅವ್ರ ಮನೆಗೆ ಕ್ಲೀನ್ ಮಾಡೋದಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಹೋಗೋಂತ ಪರಿಸ್ಥಿತಿ ಬಂದು ಈಗ ಆಲ್ರೆಡಿ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ತಪ್ಪಿಸ್ಬೇಕಾದ್ರೆ ನೀವೇನಾದ್ರೂ ಈಗಿನ ಪರಿಸ್ಥಿತಿಗೆ ತಕ್ಕಂಗೆ ಸಾವಯವ ಕೃಷಿನ ಹೆಚ್ಚು ಒತ್ತು ಕೊಟ್ಟು, ಯಾಕಂದ್ರೆ ನಾವು ಸಾವಯವ ಕೃಷಿಗೆ ಎಕರೆಗೆ ಬೇಕಾಗಿಲ್ಲ, ಬರೀ ಒಂದು ಐದು ಕುಂಟೆ ಹತ್ತು ಕುಂಟೆ ನಾವು ತರಕಾರಿನೋ ಅಥವಾ ಒಂದು ಏನೋ ಒಂದು ಸಾವಯವ ಕೃಷಿ ಮಾಡಿದ್ರೆ ಇಲ್ಲ ಅದಕ್ಕೊಂದು ಒಂದು ಮಾರ್ಕೆಟಿಂಗ್ ಏನ್ ಸರ್ಟಿಫಿಕೇಟ್ ಕೊಡ್ತಾರೆ ಗೌರ್ಮೆಂಟ್ ಇಂದ, ಸಾವಯವ ಕೃಷಿ ಅನ್ನೋ ಒಂದು ಸರ್ಟಿಫಿಕೇಟ್ ತಗೊಂಡ್ರೆ ಹೆಚ್ಚಿನ ಲಾಭ ತಗೊಳ್ಬೋದು ಅಂತ ನನ್ನ ಅನಿಸಿಕೆ. ತಾವು ಎಲ್ಲ ಒತ್ತು ಕೊಟ್ಟು ಸಂಘದ ನಿರ್ದೇಶಕರು ಅಧ್ಯಕ್ಷರು ಅಧ್ಯಕ್ಷರು ವಿಶೇಷವಾಗಿ ಇದ್ರ ಕಡೆ ಒಂದು ಗಮನ ಕೊಟ್ಟು ಒಂದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಹೆಚ್ಚಿನ ಲಾಭ ಪಡೆಯುವುದು ಅಂತೇಳಿ ತಮ್ಮಲ್ಲಿ ಮನವರಿಕೆ ಮಾಡಿಕೊಡ್ತಾ ನನಗೆ ಮಾತನಾಡ.
ಬಾಂಡ್ ಮಾಡಿದಾರೋ ಇಲ್ಲ ಫಸ್ಟ್ ನೋಡಿ.
ಅದು
ಬರೇ ಚೆಕ್ ತಗೊಂಡಂಗಿದ್ರೆ ತಪ್ಪು. ಬಾಂಡ್ ಪೇಪರ್ ಈಗ ನಾವು ಸ್ಯಾಲ್ರಿ ಲೋನ್ ಕೊಡ್ಬೇಕಾದ್ರೆ
ಅದು ಸಂಜೀವಿನಿ ಈಗ ಓಪನ್ ಆಗಿದೆ. ಈಗ ಅಲ್ಲಿ ಹಾಸ್ಪಿಟ್ಲು ಇದು ಇವಾಗ ಈಗ ನಡೀತೈತೆ ಸರ್. ಅಲ್ಲಿ ರೂಮ್ ಮಾಡ್ಕೊಂಡಿಲ್ವಾ? ಅಲ್ಲಿ ಮಾಡಿಲ್ವಾ? ಅವರೇ ಅಲ್ಲಿ
ಇವಾಗ ನೀವು ತಗೊಂಡಿದ್ದೀರ ಕ್ಲಿಯರ್ ಆಗಿದೆ ಇವಾಗೆಲ್ಲ ಕ್ಲಿಯರ್ ಸರ್ಟಿಫಿಕೇಟ್ ತಂದ ಮೇಲೆ ನೋಡಮ್ಮ, ಬೇರೆ ಕಡೆ ಇದು ಏನ್ ಬೇಡ.
ಕ್ಲಿಯರ್ ನಮ್ದೇನಿಲ್ಲ ಸರ್.
ಇಲ್ಲಿ ಒಂದು ಹೇಳ್ತಾ ಇದ್ದೀನಿ, ನಿಮ್ಗೆ ಐವತ್ತು ರೂಪಾಯಿದೋ ಐದು ರೂಪಾಯಿದೋ ಹತ್ತು ರೂಪಾಯಿದೋ ಅದನ್ನ ಓಪನ್ ಮಾಡಿ, ಓಪನ್ ಮಾಡಿರೋದಕ್ಕೆ ಪಾಸ್ಬುಕ್ ಎಂಟ್ರಿ ಹಾಕಿ ಕೊಡ್ತಾರೆ, ರಸೀದಿ ಕೊಡ್ತಾರೆ, ರಸೀದಿ ಕೊಡ್ತಾರೆ. ರಸೀದಿ ಕೊಡ್ತಾರೆ. ಈಗ ಮೊದಲು ಮಾಡಿದಿರೋ ಒಂದು ಮೂರು ತಿಂಗಳು.
ಈ ಸಮಯದಲ್ಲಿ ದೊಡ್ಡಸಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ದೊಡ್ಡಸಣ್ಣೆ ಸಿ ಮುನಿರಾಜು, ಉಪಾಧ್ಯಕ್ಷೆ ಯರಪನಹಳ್ಳಿ ಪುಷ್ಪಾವತಿ, ಸದಸ್ಯರು A M Venkateshappa, M Muralidharappa, P Venkateshaiah, Narayanaswamy, Nagarajappa, Narayanappa, Lakshmamma, Muniyamma, Lakshmamma, Ratnamma, Prakash, ಮೇಲ್ವಿಚಾರಕರಾದ ಬಿ ಲಿಂಗರಾಜು ಹಾಗೂ ಸಿಬ್ಬಂದಿಗಳಾದ ವೈ ನಾರಾಯಣಸ್ವಾಮಿ, ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.